ಯಾರೇನು ಐಡಿಯಾ ಬಂತ? ಈ ಕೆಳಗಿನ ಆಕೃತಿ ಇದೇ ತರ ಸೇಮ್. ಇಲ್ಲಿ 5 ಇತ್ತಾಗಲೇ, ಈಗ ಏನಿದೆ? ಸ್ಟಾರ್ ಇದೆ. ಆಗಲೇ ಏನಿತ್ತು? ಇಲ್ಲೊಂದು ಇಲ್ಲಿತ್ತು ಬಾಕ್ಸ್, ಇಲ್ಲಿತ್ತು. ಹಂಗಾಗಿ ನಾವು ಇದನ್ನ ಅಪೋಸಿಟ್ ತಗೊಂಡ್ವಿ. ಈಗ ಇಲ್ಲಿ ಬಂದ್ಬಿಟ್ಟಿದೆ. ಈಗೇನ್ ಮಾಡೋದು?
ಸಮ.
ಅಲ್ಲ, ಹೆಂಗ್ ಕ್ವಶನ್ ಬರಬಾರ್ದು ಅಂತ ಏನು ರೂಲ್ಸ್ ಇಲ್ಲ, ಹೆಂಗ್ ಬರ್ತದೆ?
ಸ್ಟಾರ್ಗೆ.
ಆನ್ಸರ್ ಬರೀತೀರ? A B C D minus divided by equal plus minus divided by equal plus. ಸ್ವಲ್ಪ ತಲೆ ಕೆಲಸ ಕೊಡುವಾಗ ಈಗ ಬರಿಬಾರ್ದು, ನಾ ಹೇಳ್ದ ಬರಿಬಾರ್ದು, ಆಮೇಲೆ ಬರಿಬೇಕು. ನಾನು ಬರಿಬೇಕಾದ್ರೆ ಬರಿಬೇಕು. ಚಿಕ್ಕ ಮಕ್ಕಳಿದ್ದಾರೆ, ಸರಿ ಸರಿ ಹೇಳ್ಬೇಕು.
ಸ್ಟಾರ್ಗೆ ಈಕ್ವಲ್.
ಯಾರಿಗೆ? ಅಲ್ಲ, ಇಲ್ಲಿದ್ದಾಗ ಅಪೋಸಿಟ್ ಇತ್ತು, ಈಗ ಇಲ್ಲಿ ಪಕ್ಕ ಪಕ್ಕದಲ್ಲಿದೆ.
ಈಕ್ವಲ್. ಇವಾಗ ಇಲ್ಲಿದ್ದಾಗ.
ಇದು ಎರಡನೇ ಮನೆಯಲ್ಲಿದೆ, ಇದು ಮೂರನೇ ಮನೆಯಲ್ಲಿದೆ. ಆಗ ಏನಿತ್ತು? ಇಲ್ಲಿ 1 ಮತ್ತೆ 4 ಇತ್ತು, ಹಂಗಾಗಿ ನಾವು ಮ್ಯಾಚ್ ಮಾಡಿದ್ವಿ. ಈಗ ಪಕ್ಕ ಪಕ್ಕದಲ್ಲಿ ಐತಲ್ಲ, ಅಂದ್ರೆ ಇದಕ್ಕೆ ಇದಂತನ, ಇದಕ್ಕೆ ಅಪೋಸಿಟ್ ಯಾವುದು? ಆಗ ಇಲ್ಲಿತ್ತಲ್ಲ, ಇಲ್ಲಿತ್ತು ಇಲ್ಲಿತ್ತು. ನಾವು ಇಲ್ಲಿಂದ ಇಲ್ಲಿ ಮ್ಯಾಚ್ ಮಾಡಿದ್ವಿ, 1 3 2 4 ಹಿಂಗ್ ಮಾಡಿದ್ವಿ. ಈಗ ಇಲ್ಲೇ ಇಲ್ಲಿ ಇಲ್ಲಿ ಪಕ್ಕದಲ್ಲೇ ಬಂದಿದೆ.
ಡಿವೈಡೆಡ್. ಸ್ಟಾರಿಗೆ ಡಿವೈಡ್.
ಅಲ್ಲ, ಇಲ್ಲಿಂದ ಡಿವೈಡ್ ಬೈ ಇಲ್ಲಿದೆ.
ಅದೇ.
ಹಾ ಸರಿ, ಡೌಟ್ ಕ್ಲಿಯರ್. ಹಂಗೆ ಅಷ್ಟು ಆ ಥರ ಇಲ್ಲ, ಇಲ್ಲೇನು ಪ್ರಾಬ್ಲಮ್ ಇಲ್ಲ. ಶೇಪ್ ಇಲ್ಲಿ ಕೊಟ್ಟರು ಅಷ್ಟೇ, ಇಲ್ಲಿ ಕೊಟ್ಟರು ಅಷ್ಟೇ, ಇಲ್ಲಿ ಕೊಟ್ಟರು ಅಷ್ಟೇ, ಇಲ್ಲಿ ಕೊಟ್ಟರು ಅಷ್ಟೇ. ಅಪೋಸಿಟ್ ಅಂದ ತಕ್ಷಣ ಇವೆರಡು ಮ್ಯಾಚ್ ಆಗುತ್ತೆ. ಗೊತ್ತಾಯ್ತಾ? ಅಪೋಸಿಟ್ ಎಲ್ಲಾದ್ರೂ ಆಗ್ಬೋದು, ಇಲ್ಲಿ ಆಗ್ಬೋದು, ಇಲ್ಲಿ ಆಗ್ಬೋದು, ಇಲ್ಲಿ ಇಲ್ಲಿ ಇರ್ಬೋದು, ಇಲ್ಲಿ ಇಲ್ಲಿ ಇರ್ಬೋದು, ಇಲ್ಲ ಇಲ್ಲಿ ಇಲ್ಲಿ ಅಪೋಸಿಟ್ ಇರ್ಬೋದು. ಕ್ಲಿಯರ್ ಆಯ್ತಾ? ಆಮೇಲೆ ಇಲ್ಲಿಂದ ಇಲ್ಲಿ ಅಪೋಸಿಟ್ ಇರ್ಬೋದು. ಹೆಂಗ್ ಮಾಡಿದ್ರು ಇದು ಅಪೋಸಿಟ್ ಇದೆ. ಆಮೇಲೆ ನಾವು ಆಗ್ಲೇ ಕಲ್ತಂಗೆ ಒಂದನೇ ಸಂಖ್ಯೆಗೆ ಮೂರನೇ ಸಂಖ್ಯೆ, ಎರಡನೇ ಸಂಖ್ಯೆಗೆ ನಾಲ್ಕನೇ ಸಂಖ್ಯೆ. ರಂಗೋಲಿ ಬಿಡಿಸ್ತಾ ಇದೆಯಾ? ಲಾಸ್ಟ್ ನಾನೇನು ಹೇಳ್ದೆ ಹೇಳು, ಹೇಳಿ ನೋಡೋಣ, ಏನೋ ಯಾವ್ದಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ ಅಂತ. ಗೊತ್ತಾಯ್ತಾ? ತಲೆಯಲ್ಲಿದೆ ಅಂತ ನಾನು ಹೇಳ್ಬೇಕಾದ್ರೆ ನೀವು ಬರ್ಕೊಂಡ್ರೆ ಹಿಂಗೆ ಆಗೋದು, ಇಲ್ಲ ರಂಗೋಲಿ ಬಿಡಿಸಿದ್ರೆ ಹಿಂಗೆ ಆಗ್ತದೆ. ಒಂದನೇದಕ್ಕೆ ಮೂರನೇದು ಮ್ಯಾಚ್ ಆಗುತ್ತೆ, ಎರಡನೇದಕ್ಕೆ ನಾಲ್ಕನೇದು ಮ್ಯಾಚ್ ಆಗುತ್ತೆ, ಅಪೋಸಿಟ್ ಇರೋದು ಮ್ಯಾಚ್ ಆಗುತ್ತೆ. ಆಯ್ತಾ? ನೆಕ್ಸ್ಟ್ ಕ್ವಶನ್ ಡಿಫ್ರೆಂಟ್ ಆಗಿದೆ, ಅದನ್ನ ಹೇಳ್ತೀನಿ, ಬರ್ಕೊಳ್ಳಿ.